ಅನ್ನದಾತರಿಗೆಲ್ಲರಿಗೂ ನಮಸ್ಕಾರ. ರೈತರ ಜಾತ್ರೆ ಅಂತಲೇ ಹೆಸರಾದ ಧಾರವಾಡ ಕೃಷಿ ಮೇಳ ಕೆಲವೇ ದಿನಗಳೊಳಗೆ ಪ್ರಾರಂಭ ಆಗತೈತಿ. ಬರ್ರಿ, ಈ ವರ್ಷದ ಕೃಷಿ ಮೇಳ ಯಾವತ್ತು ಪ್ರಾರಂಭ ಆಗತೈತಿ, ಏನೇನು ವಿಶೇಷ ಇರ್ತಾವು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ. ದೋಸ್ತ್ರ, ಈ ವರ್ಷದ ಕೃಷಿ ಮೇಳ ಬರುವ ಸೆಪ್ಟೆಂಬರ್ ಹದಿಮೂರರಿಂದ ಹದಿನಾರರವರೆಗೆ ನಾಲ್ಕು ದಿನಗಳ ಕಾಲ ನಡೆಯತೈತಿ. ರೈತರ ಜಾತ್ರೆ ಎನಿಸಿಕೊಂಡ ಈ ಕೃಷಿ ಮೇಳದಲ್ಲಿ ಈ ವರ್ಷ ಪೌಷ್ಟಿಕ ಆಹಾರ ಭದ್ರತೆಗಾಗಿ ಮಣ್ಣಿನ ಆರೋಗ್ಯ ಮತ್ತು ಸಾಂಪ್ರದಾಯಿಕ ತಳಿಗಳು ಎನ್ನುವ ಶೀರ್ಷಿಕೆಯಲ್ಲಿ ಈ ವರ್ಷದ ಕೃಷಿ ಮೇಳವನ್ನು ಹಮ್ಮಿಕೊಂಡಾರ. ದೋಸ್ತರ, ಪ್ರತಿ ವರ್ಷದಂತೆ ಏಳ್ನೂರಕ್ಕಿಂತಲೂ ಹೆಚ್ಚು ಮಳಿಗೆಗಳಲ್ಲಿ ಎಲ್ಲ ತರಹದ ಕಂಪನಿಗಳು ಬೀಜ, ರಾಸಾಯನಿಕ ಗೊಬ್ಬರಗಳು, ರಾಸಾಯನಿಕ ಔಷಧಿಗಳು ಮತ್ತು ಕೃಷಿ ಸಂಬಂಧಪಟ್ಟ ಸಣ್ಣ ಯಂತ್ರೋಪಕರಣದಿಂದ ದೊಡ್ಡ ಯಂತ್ರೋಪಕರಣದವರೆಗೆ ವಿವಿಧ ಮಳಿಗೆಗಳೊಳಗೆ ಪ್ರದರ್ಶನ ನೀಡಲಾಗಿರ್ತೈತಿ. ಇಷ್ಟೇ ಅಲ್ಲದೆ ಕೃಷಿ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಬರುವ ಏಳು ಜಿಲ್ಲೆಯ ಎಲ್ಲ ಇಪ್ಪತ್ತಾರು ಸಂಶೋಧನಾ ಕೇಂದ್ರಗಳ ಫಲಿತಾಂಶಗಳನ್ನು ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಏರ್ಪಾಡು ಮಾಡಲಾಗಿರ್ತೈತಿ. ರೈತರ ಯಾವುದೇ ಸಮಸ್ಯೆಗಳಿಗೆ ಇಲ್ಲಿ ತಜ್ಞರನ್ನು ಸಂಪರ್ಕಿಸಿ ಪರಿಹಾರ ಕಂಡುಕೊಳ್ಬೋದು. ಇದಿಷ್ಟು ಅಲ್ಲದೆ ಅನೇಕ ರೀತಿಯ ಕಬ್ಬಿನ ಜಾತಿಗಳು, ವಿವಿಧ ರೀತಿಯ ಬೀಜಗಳು, ರೈತರಿಗೆ ದಿನಬಳಕೆಗೆ ಬೇಕಾಗಿರುವ ಗುದ್ದಲಿ ಸಲಿಕೆಗಳಿಂದ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ಮಾರಾಟಕ್ಕೆ ಸಿಗ್ತಾವು. ಅದರ ಜೊತೆಗೆ ಬೇರೆ ಬೇರೆ ಜಾತಿಯ ಹಸುಗಳು, ಎಮ್ಮೆಗಳು, ಕೋಳಿಗಳನ್ನು ಇನ್ನೂ ಅನೇಕ ರೀತಿಯ ಪ್ರದರ್ಶನಗಳನ್ನು ನಾವಿಲ್ಲಿ ನೋಡ್ಬೋದು. ಹಂಗ ಸಾಧನೆ ಮಾಡಿದ ಅನೇಕ ಗಣ್ಯ ವ್ಯಕ್ತಿಗಳ ಮಾರ್ಗದರ್ಶನಕ್ಕಂತೂ ಕಡಿಮೆ ಇರೋದಿಲ್ಲ. ದೋಸ್ರ, ಕೃಷಿ ಮೇಳಕ್ಕೆ ಬರುವ ಯುವಕರಿಗೆ ಹಾಗೂ ರೈತರಿಗೆ ನೋಂದಣಿ ಮಾಡಿಕೊಳ್ಳಕ್ಕೆ ಅವಕಾಶ ಕೊಟ್ಟಿರ್ತಾರ. ನಮ್ಮ ಹೆಸರನ್ನು ನಾವು ನೋಂದಣಿ ಮಾಡ್ಕೊಳ್ಬೋದು. ಕಳೆದ ವರ್ಷ ಈ ಕೃಷಿ ಮೇಳದಲ್ಲಿ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆಂಟು ಸಾವಿರದಷ್ಟು ರೈತರು ಹಾಗೂ ಯುವಕರು ಈ ಕೃಷಿ ಮೇಳದಲ್ಲಿ ಭಾಗವಹಿಸಿದ್ರು. ಹಿಂಗೆ ಬಂದಿರುವಂಥ ರೈತರ ಸಂಖ್ಯೆ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ಸೇರೈತಿ. ಹೀಗಾಗಿ ದೋಸ್ತರ, ಮರೆಯದ ನಾವೆಲ್ಲ ಈ ವರ್ಷ ನೋಂದಣಿ ಮಾಡಿಸ್ಕೊಳ್ಳೋಣ. ದೇಶದಲ್ಲಿ ಅಷ್ಟೇ ಅಲ್ಲ, ವಿಶ್ವದಲ್ಲೇ ಅತ್ಯಂತ ಹೆಚ್ಚು ಯುವಕರು ಮತ್ತು ರೈತರು ಭಾಗವಹಿಸುವಂಥ ಕೃಷಿ ಮೇಳ ಅನ್ನುವುದನ್ನು ಪ್ರಪಂಚಕ್ಕೆ ತೋರಿಸೋಣಂತ. ಇದಿಷ್ಟು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕೃಷಿ ಮೇಳದ ಮಾಹಿತಿ. ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋರಿ.